ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನ ನಮ್ಮ ಜೊತೆ ಬಿಜೆಪಿ ಪಕ್ಷದ ಅತ್ಯಂತ ತಳಮಟ್ಟದಿಂದ ಬಿಜೆಪಿ ಪಕ್ಷವನ್ನ ಬಲಪಡಿಸಿರುವಂತಹ ಜೈಪುರ ಭಾಗದಲ್ಲಿ, ಅದರಲ್ಲೂ ಜೈಪುರ ಪಂಚಾಯತಿ ವ್ಯಾಪ್ತಿಯಲ್ಲಿ ತಮ್ಮದೇ ಆದ ಪ್ರಾಬಲ್ಯವನ್ನು ಹೊಂದಿರುವಂತಹ, ಬೂತ್ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ, ಹಾಗೆ ಬಿಜೆಪಿಯಲ್ಲಿ ನಿರಂತರವಾಗಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಬಿಜೆಪಿಯ ಕಾರ್ಯಕರ್ತರು, ಹಾಗೆ ಬೂತ್ನ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಭೋಜ ಪೂಜಾರಿ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ಪರವಾಗಿಲ್ಲ.
ಭೋಜ ಪೂಜಾರಿ ಅವರೇ, ನಾ ಬೇರೆ ವಿಚಾರಗಳು ಮಾತಾಡೋಕ್ಕಿಂತ ಮೊದಲನೇದಾಗಿ ನೀವು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿರುವಂಥದ್ದು ಕಳೆದ ಕೆಲ ದಶಕಗಳಿಂದಲೂ ಕೂಡ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡು, ಯಾಕೆ ಬಿಜೆಪಿಯ ಬಗ್ಗೆ ಅಷ್ಟೊಂದು ಆಸಕ್ತಿ, ಒಲವು ಯಾಕೆ?
ದೇಶದ ಬಗ್ಗೆ. ಇವತ್ತಿನ ದಿನದಲ್ಲಿ ನರೇಂದ್ರ ಮೋದಿಯವರು ದೇಶಕ್ಕೋಸ್ಕರ, ಧರ್ಮಕ್ಕೋಸ್ಕರ ಹೋರಾಟ. ಅದೇ ಇಂಚಿನಲ್ಲಿ ಪ್ರತಿಯೊಬ್ಬರು, ಪ್ರತಿಯೊಂದು ರಾಜ್ಯದ ಮುಖ್ಯಮಂತ್ರಿ, ನಮ್ಮ ಭಾರತೀಯ ಜನತಾ ಪಾರ್ಟಿ BJP ಯಾವ ಯಾವ ರಾಜ್ಯದಲ್ಲಿದೆಯಾ ಅಲ್ಲಿ ಆಗಲಿ, ಪ್ರತಿಯೊಂದು ಯಾವುದೇ ಒಂದು ತಾರತಮ್ಯ ಇಲ್ಲದೆ ಪ್ರತಿಯೊಂದು ರಾಜ್ಯಕ್ಕೂ ಒಂದೇ, ಅವರ BJP ಇರುವ ಆಡಳಿತ ಇರುವ ರಾಜ್ಯ ಆಗಿರ್ಬೋದು, ಬೇರೆ ಯಾವುದೇ ಒಂದು ರಾಜ್ಯ ಇರ್ಬೋದು, ಯಾವುದೇ ಒಂದು ತಾರತಮ್ಯ ಇಲ್ಲದೆ ಒಬ್ಬ ಪ್ರಧಾನಿಯಾಗಿ ಯಾವುದೇ ಒಂದು ಅನುದಾನದಲ್ಲಿ ಯಾವುದೇ ಭೇದ ಭಾವ ಮಾಡದೆ ನೀಟಾಗಿ ನಡೆಸ್ತಾ ಇದ್ದಾರೆ. ಒಂದು ದೇಶದ ಬಗ್ಗೆ ಮತ್ತು ನಮ್ಮ ಸೈನ್ಯದ ಬಗ್ಗೆ ನೀಟಾಗಿ ಕಾರ್ಯವೈಖರಿ ಮಾಡ್ತಾರೆ. ಹಾಗಾಗಿ ನಾವು ಅವತ್ತಿನಿಂದಲೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯಕರ್ತನಾಗಿ, ವಿಶೇಷವಾಗಿ ನಾನು ಹಿಂದೂ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಅದರ ಜೊತೆಲಿ ನೀವು ಪ್ರಾರಂಭಕ್ಕೆ ನಾವು ಮಾತಾಡಿದ್ರೆ ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿ ನಿಮ್ಮ ಒಂದು ಆರಂಭವನ್ನ ಮಾಡ್ತೀರಾ. ಯಾಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ದಿನಗಳನ್ನ ಒಂದು ಬಾರಿ ಮೆಲುಕು ಹಾಕಿದ್ರೆ ಹೇಗೆ?
ನಾನೊಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಕೆಲವೊಂದು 15 ವರ್ಷದಿಂದ ಜೊತೆ ಇದ್ದೇನೆ, ಜವಾಬ್ದಾರಿ ಇದೆ. ಹಾಗಾಗಿ ಸಂಘದ ಬಗ್ಗೆ ನಾನು ಜಾಸ್ತಿ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡುವುದಿಲ್ಲ. ಸಂಘ ನಮಗೆ ಹೇಳಿಕೊಟ್ಟಿದ್ದು ಒಂದೇ, ದೇಶ ಮೊದಲು, ಆನಂತರ ನಮ್ಮದೇನು ಇದ್ದು ಅಷ್ಟೇ. ಅದ್ರ ಮೇಲೆ ಅದು ಆ ಸಂಘದ ಬಗ್ಗೆ ಹೆಚ್ಚಿನ ಮಾಹಿತಿ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ.
ಅದರ ಜೊತೆಯಲ್ಲಿ ಪ್ರಮುಖವಾಗಿ ನೀವು ಬೂತ್ನ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತೀರಾ. ಹೇಗಿತ್ತು ಆ ಒಂದು ನಿಮ್ಮ ಒಂದು ಬೂತ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ?
ನಾನು ಹೆಚ್ಚು ಕಮ್ಮಿ 6-7 ವರ್ಷ ಆಯ್ತು ಇವಾಗ. ಈಗಷ್ಟಲ್ಲೇ 1.5 ವರ್ಷದಿಂದ ಬೂತ್ ಕಮಿಟಿಗೆ ಅಧ್ಯಕ್ಷನ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಟ್ಟಿದ್ದೀನಿ. ಹಿಂದಿನ ನರೇಂದ್ರ ಮೋದಿ ಆಗಿರ್ಬೋದು, ಅಟಲ್ ಬಿಹಾರಿ ವಾಜಪೇಯಿ ಸಂದರ್ಭದಿಂದ ಈಗ 10-12 ವರ್ಷದಿಂದ ಹೆಚ್ಚು ಕಮ್ಮಿ ಭಾರತದಲ್ಲಿ ಮೋದಿ ಸರ್ಕಾರ ಹಾಗೆಯೇ NDA ಸರ್ಕಾರ ಇರುವುದರಿಂದ ಅದ್ರ ಜೊತೆ ಯಾವುದಕ್ಕೂ ನಾವಂದರೆ ಇವತ್ತು ನಾವು ಇಲ್ಲಿ ನೆಮ್ಮದಿಯಿಂದ ವಾಸವಾಗಿದ್ದೇವೆ ಅಂತ ಹೇಳಿದರೆ ಒಂದು ನಮ್ಮ ಬಾರ್ಡಲ್ಲಿ ಕಾಯುತ್ತಿರೋ ಸೈನಿಕರು, ಅವರಿಗೆ ಯಾವುದೇ ರೀತಿಯಲ್ಲಿ ಕೊರತೆ ಇಲ್ಲದ ಹಾಗೆ ನರೇಂದ್ರ ಮೋದಿ ಸರ್ಕಾರ ಅವರನ್ನು ಬೇಕಂತ ರೆಫರೆನ್ಸ್ ಆಗಿರೋ ಪ್ರತಿಯೊಂದು ವಿಷಯದಲ್ಲಿ ಅವರಿಗೆ ಫ್ರೀ ಹ್ಯಾಂಡ್ ಅನ್ನು ಕೊಟ್ಟಿದೆ. ಹಾಗಾಗಿ ಅದೊಂದು ನಮಗೆ ತುಂಬ ಪ್ರತಿಯೊಬ್ಬ ಭಾರತೀಯನಿಗೊಂದು ಖುಷಿ ಪಡುವಂಥ ವಿಷಯ ಅಂತ ಹೇಳ್ತೇನೆ ಒಂದನೇದು. ಎರಡನೇದಾಗಿ, ಈಗ UPಯಲ್ಲಿ ಯೋಗಿ ಆದಿತ್ಯನಾಥ್ ಆಗಿರ್ಬೋದು, ಹಿಂದೆ ಕರ್ನಾಟಕದ ಯೋಗಿ ಅಂತ ಅನಂತಕುಮಾರ್ ಹೆಗಡೆ ಅವರು ಅಂದರೆ ತುಂಬ ಮುಂದೆ ಇವತ್ತಲ್ಲ ನಾಳೆ ಕರ್ನಾಟಕದ ಒಬ್ಬ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಭರವಸೆ ನಮ್ಮ ಹತ್ರ ಇದೆ.
ಆದ್ರೆ ಅನಂತಕುಮಾರ್ ಹೆಗಡೆ ಈಗ ರಾಜಕೀಯವಾಗಿ ಒಂದ್ ರೀತಿಯಲ್ಲಿ ಸಂಪೂರ್ಣವಾಗಿ ಸೈಡ್ಲೈನ್ ಆಗಿರುವಂತದ್ದು.
ಅಂದ್ರೆ ಅದು ಕಾಲಚಕ್ರ ತಿರುಗ್ತಾ ಇರುತ್ತೆ ಅಂತ ನಾನು ಹೇಳ್ತೇನೆ. ಇವತ್ತಲ್ಲ ನಾಳೆ ಕರ್ನಾಟಕದ ಮುಖ್ಯಮಂತ್ರಿ ಒಬ್ರು ಆಗೇ ಆಗ್ತಾರೆ ಅಂತ ನಾವು ನಿರೀಕ್ಷೆಯಲ್ಲಿದ್ದೀವಿ, ಅದು ಖಂಡಿತ ಆಗೇ ಆಗುತ್ತೆ ಒಂದನೇದಾಗಿ. ಎರಡನೇದಾಗಿ, ನಮ್ಮ ಪಕ್ಷದಲ್ಲಿ ಗುರುತಿಸಿಕೊಂಡು ಅಂತ ಹೇಳಿದ್ರೆ ನಮ್ಮ ಮುಖಂಡರಾದ DN Jeevaraj ಅವರು ಯಾವುದೇ ಒಂದು ಸಂದರ್ಭದಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿನೂ ಫೋನ್ ಮಾಡಿ ಮಾಡಿ ಆಗಿರಲಿ, ಯಾವುದೋ ಒಂದು ಕಾರ್ಯಕರ್ತ ಕಷ್ಟದಲ್ಲಿದ್ದಾನೆ ಅಂತ ಹೇಳಿದ್ರೆ ನಾವೊಂದು ಸಾಮಾನ್ಯ ಕಾರ್ಯಕರ್ತ ಫೋನ್ ಮಾಡಿದ್ರೆ ನಾನು ಅಟೆಂಡ್ ಮಾಡ್ತಾರೆ ಒಂದನೇದು. ಅದಕ್ಕೆ ಆ ತೊಂದರೆಯಲ್ಲಿ ಯಾರು ಇದ್ದಾರೆ ಅದನ್ನು ಬಗೆಹರಿಸ್ತಾರೆ. ಅಧಿಕಾರಿಗಳ ಮುಖಾಂತರ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಅಥವಾ ಪೊಲೀಸ್ ಫಾರೆಸ್ಟ್ ಇಲಾಖೆ ಯಾವುದಾದ್ರೂ ಗೊಂದಲ ಇದ್ರೆ ಅದನ್ನು ಬಗೆಹರಿಸಿಕೊಡ್ತಾರೆ ಸದ್ಯದ ಮಟ್ಟಿಗೆ. ಇದು ನಾವು ಪಕ್ಷದಲ್ಲಿ ಇರಲಿಕ್ಕೆ ಒಂದು ಮುಖ್ಯ ಕಾರಣ ಅಂತ ಹೇಳ್ತೇನೆ.
ನೀವೊಂದು ಮಾತಾಡಿದ್ರಿ, DN Jeevaraj ಅವರು ಏನು ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ತಾರೆ, ಕಾಲನ್ನ ಅಟೆಂಡ್ ಮಾಡೋದು ಮಾತನ್ನ ಹೇಳಿದ್ರಿ.
ಹೇಳ್ತೇನೆ.
ಈಗ ಪ್ರಮುಖವಾಗಿ ಈಗ ಅವ್ರ ಹತ್ರ ಯಾವುದೇ ಅಧಿಕಾರ ಇಲ್ಲ. ಈಗ ಅವರು ಚುನಾವಣೆಯಲ್ಲಿ ಸೋಲನ್ನ ಕಾಣ್ಬೇಕಾಗತ್ತೆ, ಎರಡು ಚುನಾವಣೆಯಲ್ಲಿ ಸೋಲ್ತಾರೆ. ಈಗ ಸರ್ಕಾರ ಕೂಡ ಎಲ್ಲ ಸಂಪೂರ್ಣವಾಗಿ ಯಾವುದೇ ಅಧಿಕಾರ ಇಲ್ಲ. ಈಗಲೂ ಕೂಡ ಹಿಂದೆ ಸ್ಪಂದನೆ ಮಾಡಿದಾಗ್ಲೂ ಈಗಲೂ ಕೂಡ ಅವರು ಸ್ಪಂದಿಸ್ತಾ ಇದ್ದಾರಾ?
ಹಿಂದೆ ಅವರು ಅಧಿಕಾರದಲ್ಲಿ ಇರ್ಬೇಕಾದ್ರೆ ಏನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅದೇ ರೀತಿಯಲ್ಲಿ ಇವಾಗ್ಲೂ ಮಾಡ್ತಾ ಇದ್ದಾರೆ. ಒಂದು ಅಧಿಕಾರ ಒಂದು ಇಲ್ಲ ಅಂತ ಹೇಳ್ಬೋದು ಬಿಟ್ರೆ ಬೇರೆ ಯಾವುದೇ ಒಂದು ವಿಷಯದಲ್ಲಿ ಅವರು ಹಿಂದೆ ಉಳಿದಿಲ್ಲ. ಒಂದೇ
ಕಾರ್ಯಕರ್ತರ ಪರವಾಗಿ ಅವರು ಇದ್ದಾರಾ?
ಕಾರ್ಯಕರ್ತರ ಕೆಲವರಿಗೆ ಅಂದ್ರೆ 5 ಬೆರಳು ಒಂದೆಲ್ಲ ಕೈ ಇರಲ್ಲ. ಯಾಕೆಂತ ಹೇಳಿದ್ರೆ ನಾನೊಬ್ಬ ಸಾಮಾನ್ಯ ಬೂತ್ ಕಮಿಟಿ ಅಧ್ಯಕ್ಷನಾಗಿ ಇರ್ಬೇಕಾದ್ರೆ ನಮ್ಮ ಸರ್ಕಾರ ಇತ್ತು, ಬಟ್ ಜೀವರಾಜ್ ಅವರು ಮುಖ್ಯಮಂತ್ರಿ ಕಾರ್ಯದರ್ಶಿ ಆಗಿದ್ರು. ಆ ಸಂದರ್ಭದಲ್ಲಿ ನಮ್ಮ ಬೂತ್ ಕಮಿಟಿ ಅಧ್ಯಕ್ಷನಾದೆ. ಆ ಸಂದರ್ಭ 4ಕ್ಕೆ 4 ಮಕ್ಕಿಕೊಪ್ಪ ಸೀಟುಗಳು ಬಂತು. ಆ ಸಂದರ್ಭ ನಾನೊಬ್ಬ ಯಾವುದೇ ಒಂದು ಕಾರ್ಯಕರ್ತನ, ಗ್ರಾಮ ಪಂಚಾಯತ್ ಸದಸ್ಯನ ಆಗದೇನೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಒಂದು ದಿನ ಬೆಳಿಗ್ಗೆನ ಸಂಜೆ ನನಗೊಂದು 25ರಿಂದ 30 ಫೋನ್ ಅಟೆಂಡ್ ಮಾಡ್ಲಿಕ್ಕೆ ಕಷ್ಟ, ನನಗೆ ಕಷ್ಟ ಆಗ್ತಿದೆ. ಆ ನಿಟ್ಟಲ್ಲಿ ಒಬ್ಬ ಮಂತ್ರಿಯಾಗಿ ಇರ್ಬೇಕಾದ್ರೆ ಜೀವರಾಜ್ ಅವರು ಎಷ್ಟು ಫೋನ್ ಕಾಲ್ಗಳನ್ನು ಅಟೆಂಡ್ ಮಾಡಿ ಎಷ್ಟು ಜನಕ್ಕೆ ಆನ್ಸರ್ ಬೇಕು, ಇದು ಸಾಮಾನ್ಯದ ಕೆಲಸ ಅಲ್ಲ ಅಂತ ಈ ಸಂದರ್ಭ ನಾನು ಹೇಳ ಬಯಸ್ತೇನೆ.
ಪ್ರಮುಖವಾಗಿ ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಬಿಜೆಪಿ ಜೈಪುರ ಪಂಚಾಯಿತಿಯಲ್ಲಿ ಬರುವಲ್ಲಿ ಪ್ರಮುಖ ಪಾತ್ರವನ್ನ ಭೋಜ ಪೂಜಾರಿ ಅವರು ಹಿಂದಿನ ಚುನಾವಣೆಯಲ್ಲಿ ವಹಿಸ್ತಾರೆ, ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ. ಅದರಲ್ಲಿ ನಿಮ್ಮ ಬೂತ್ ನಲ್ಲಿ 4 ಜನ ಗೆಲ್ಲುವಲ್ಲಿ ಕೂಡ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಹೇಗಿತ್ತು ಆ ಒಂದು ಚುನಾವಣೆಯನ್ನ ಮೇಲ್ಕಟ್ಟು?
ಭೋಜ ಪೂಜಾರಿ ಒಬ್ಬದ್ದು ಕೆಲಸ ಅಂತ ಹೇಳಕ್ ಬಯಸಲ್ಲ.
ಸೆಂಟ್ರಲ್ ಗೌರ್ಮೆಂಟ್ ಸರ್ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ, ಕರ್ನಾಟಕ ರಾಜ್ಯದ ಯಾವಾಗ ಯಡಿಯೂರಪ್ಪನ ಅವರ ಮಾರ್ಗದರ್ಶನದಲ್ಲಿ, ಹಾಗೆಯೇ ನಮ್ಮ ಹಿರಿಯರಾದಂಥ ಜೀವರಾಜ್ ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ, ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತನು, ಈಗ ಶೃಂಗೇರಿಗೆ ನಮ್ಮ ಜಯಪುರ ಗ್ರಾಮ ಪಂಚಾಯತ್ ಪ್ರತಿಯೊಬ್ಬ ಕಾರ್ಯಕರ್ತನು ಮನೆ ಮನೆಗೆ ಹೋಗಿ ಅವನು ಸ್ವಂತ ನನ್ನ ಮನೆ ಕೆಲಸ ಅಂತ ಹೇಳ್ಕೊಂಡು ಪ್ರತಿಯೊಂದು ಆ ಕೆಲಸ ಮಾಡಿದ್ರಿಂದ ಪ್ರತಿಯೊಂದು ಮತದಾನ ಬಾಂಧವರ ಪ್ರಭುಗಳ ಮನೆ ಮನೆ ಹತ್ರ ಹೋಗಿ ಮಾಡಿದ್ದಾನೆ. ಪ್ರತಿಯೊಬ್ಬರ ಅದರಲ್ಲಿ ಎಂತ ಹೇಳ್ತಾರೆ ಪ್ರಯತ್ನ ಇದೆ. ಹಾಗಾಗಿ ಆ 4ಕ್ಕೆ 4 ಸೀಟ್ ಗೆಲ್ಲಕ್ಕೆ ಗೆಲ್ಲುವುದರಲ್ಲಿ ಯಶಸ್ವಿ ಆಯಿತು. ಅದೇ ರೀತಿಯಲ್ಲಿ ನಮ್ಮ ಮಕ್ಕಿಕೊಪ್ಪದಲ್ಲಿ ಈ ಆ 4 ಸೀಟು ಮುಖ್ಯವಾಗಿ ಬರಲಿಕ್ಕೆ ಅಂತ ಹೇಳಿದ್ರೆ, ಹಿಂದೆ ಕೊರೋನಾ ಟೈಮ್ ಆಗಿರ್ಬೋದು. ಕೊರೋನಾ ಟೈಮಲ್ಲಿ ವಿಶೇಷವಾಗಿ ಅಂತೇಳಿ ಕೊರೋನಾ ಟೈಮಲ್ಲಿ ನಾವು ನಮ್ಮ ಬೂತನ ಒಳಗಡೆ ಯಾರ್ಯಾರ ಮನೆಗೆ ಒಬ್ಬ ಕೊರೋನಾ ಪೇಷಂಟ್ ಆಗಿ ಇದ್ದಾರ ಅವ್ರ ಮನೆಗೆ ಯಾವುದೇ ಒಂದು ನಿಮ್ಮ ಹಾಲಿಂದ ಹಿಡಿದು ತರಕಾರಿ, ನಿಮ್ಮ ಸಾಮಾನಾಗಿ ರೇಷನ್, ಅದು ಪ್ರತಿಯೊಂದು ಅಕ್ಕಿಯಿಂದ ಹಿಡಿದು ಪ್ರತಿ ಪ್ರತಿ ಮನೆಗೂ ನಾವು ಆ ಸಂದರ್ಭದಲ್ಲಿ ಕೆಲಸ ಮಾಡಿದ್ದೀವಿ. ಒಬ್ಬ ಸ್ವಯಂ ಸೇವಕನಾಗಿ ಕೆಲಸ ಮಾಡಿದ್ದೆ. ಅದ್ರ ಫಲವಾಗಿ ಅಂತ ಹೇಳ್ಬೋದು. ಎರಡನೇದಾಗಿ ಆ ಸಂದರ್ಭದಲ್ಲಿ ನನ್ನ ಕೈಲಿ ಇವಾಗ ನಮ್ಮ ರಿಲೇಷನ್ ಒಂದು 2 ಕಾರ್ ಇತ್ತು. ಬಹುಶಃ ನೀನು ಒಂದು ಈ ಕಾರ್ ಒಂದು ನಿನ್ನ ಆ ಕಡೆಗೆ ತಿರುಗಿ ಬೇಕಾಗುತ್ತೆ ಅಂತ ಅವ್ರು ನನಗೆ ಕೊಟ್ಟಿದ್ರು. ಇವತ್ತು ನನ್ನ ಕೈಯಲ್ಲಿ ಇದೆ ಆ ಕಾರು. ನಾನು ಅದರಲ್ಲಿ ಓಡಾಡುವುದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಬೂತಿನೊಳಗಿದ್ದ ಕಾರ್ಯಕರ್ತರಿಗೆ ಏನು ಆರೋಗ್ಯ ಸರಿ ಇಲ್ಲ, ಏನಾದ್ರು ತೊಂದರೆ ಆದಾದ್ಮೇಲೆ ನಾನೇ ಅವ್ರನ್ನ ಕಳಿಸಿ, ನಾನು ಅಲ್ಲದ್ರೆ ನಾನೇ ಹೋಗ್ತಾ ಇದ್ದೆ, ಇಲ್ಲದಿದ್ರೆ ಪೆಟ್ರೋಲ್ ಹಾಕಿ ಡ್ರೈವರ್ನ ಕಳಿಸ್ತಿದ್ದೆ. ಇದು ಆ ಪಕ್ಷಕ್ಕೆ ಸ್ವಲ್ಪ ಆ 4 ಸೀಟ್ ಗೆಲ್ಲುವಕ್ಕೆ ಯಶಸ್ವಿಗೆ ಕಾರಣ ಆಯ್ತಂತ.
ಓಕೆ, ಅದು ಪ್ರಮುಖವಾಗಿ 4 ಸೀಟನ್ನು ನೀವು ಗೆಲ್ಲಿಸಿದ್ದೀರಾ, ಎಲ್ಲವೂ ಕೂಡ ಒಂದೆಡೆ. ಆದ್ರೆ ನೀವು ಕೂಡ ಸಂಘಟನೆಯಲ್ಲಿದ್ದವರು, ಎಲ್ಲ ಜವಾಬ್ದಾರಿಗಳನ್ನು ಕೂಡ ಇವತ್ತಿನ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದೀರಾ. ನಿಮ್ಗೆ ಯಾವತ್ತೂ ಕೂಡ ಚುನಾವಣೆಗೆ ನಿಲ್ಬೇಕು ಅನ್ನುವ ಒಂದು ಆಸಕ್ತಿ ಇರಲಿಲ್ವಾ?
ನನ್ನ 2 ವರ್ಷದಲ್ಲಿ 1.5 ವರ್ಷದಿಂದ ಜಯಪುರ ಗ್ರಾಮ ಪಂಚಾಯತ್ ಮಕ್ಕಿಕೊಪ್ಪ ಬೂತಿನ ನಾನು ಈ ಸಲ ಗ್ರಾಮ ಪಂಚಾಯತ್ ನಿಲ್ಬೇಕು. ಆ ಪ್ರಯತ್ನದಲ್ಲೇ ನನ್ನ ಆ ಒಂದು ಎಲ್ಲ ಜನರ ಅಂದ್ರೆ ಪ್ರತಿಯೊಂದು ಸಮುದಾಯದ ವಿಶ್ವಾಸಕ್ಕೆ ತಗೊಂಡು ಪ್ರತಿಯೊಬ್ಬರನ್ನು ನಾನು ಯಾವುದೇ ಒಂದು ಜಾತಿ ಭೇದ ಮತವಿಲ್ಲ ಪ್ರತಿಯೊಬ್ಬರದಷ್ಟು ವಿಶ್ವಾಸದಲ್ಲಿದ್ದೆ. ಅಂದ್ರೆ ಅದೇ ರೀತಿಯಲ್ಲಿ ಜನರಿಗೂ ನನ್ನ ಮೇಲೆ ಒಂದು ವಿಶ್ವಾಸ ಇತ್ತು. ಆ ನಿಟ್ಟಲ್ಲಿ ಇರಬೇಕಾದ್ರೆ ಏನಾಯ್ತು, ರಾಜತಾಂತ್ರಿಕವಾಗಿ ಏನಂತ ಗೊತ್ತಿಲ್ಲ, ಬಟ್ ನನಗೆ ಜನರಲ್ ಸೀಟನ್ನು ಬಂದಿಲ್ಲ, BCM ಏನೂ ಬಂದಿರಲಿಲ್ಲ. ಹಾಗಾಗಿ ಬೇರೆ ಕಡೆ ಅವಕಾಶ ಇತ್ತು, ಜಯಪುರದಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೊರಗಡೆ ಇತ್ತು. ಬೇಡ ನನಗೆ ಸಿಕ್ಕಿದೆ ಅಂತ ಹೇಳಿಲ್ಲ. ಭಾರತೀಯ ಜನತಾ ಪಾರ್ಟಿ ಅಂತ ಆದ್ಮೇಲೆ ಯಾರು ಆ ಸೀಟಿಗೆ ನಿಲ್ತರು ಅವ್ರನ್ನ ಗೆಲ್ಲಿಸುವಂತ ಜವಾಬ್ದಾರಿ ನಮ್ದಾಗಿತ್ತು.
ಓಕೆ, ಈಗ ಮುಂದಿನ ದಿನಗಳಲ್ಲಿ ಕೂಡ ಇನ್ನೇನು 3-4 ತಿಂಗಳಲ್ಲಿ ಸತತವಾಗಿ ಚುನಾವಣೆಗಳು ಬರ್ತಾ ಇದೆ. ಸ್ಥಳೀಯ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಮತ್ತೊಮ್ಮೆ ಏನಾದರೂ ಭೋಜ ಪೂಜಾರಿ ಅವರು ಏನೋ ಚುನಾವಣೆಗೆ ನಿಲ್ಲುವ ಆಸಕ್ತಿ ಏನಾದ್ರು ಹೊಂದಿದಾರಾ?
ಇಲ್ಲ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಚುನಾವಣೆ ಸ್ಪರ್ಧೆ ಮಾಡುವುದು ಖಂಡಿತವಾಗಿಯೂ ಅದರಲ್ಲಿ ಭಾಗವಹಿಸುವುದಿಲ್ಲ. ಆದರೆ ನಾನು ಇವತ್ತಿನವರೆಗೆ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಕಾರ್ಯಕರ್ತನಾಗಿದ್ದೇನೆ. ಇವತ್ತು ಯಾವುದೇ ಜವಾಬ್ದಾರಿ ಇರದೇ ಇರ್ಬೋದು, ಆದರೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಯಾವುದೇ ಒಬ್ಬ ಸದಸ್ಯನ ತಾಲೂಕು ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ, ಪಂಚಾಯತಿಯಲ್ಲಿ ಯಾರನ್ನು ಒಬ್ಬರು ನಿತ್ರುನು ಸಾಮಾನ್ಯ
ಅಕಸ್ಮಾತ್ ನಿಮ್ಮ ಪಕ್ಷ ಭೋಜ ಪೂಜಾರಿ ಅವರೇ, ನೀವು ಈ ಬಾರಿ ಗ್ರಾಮ ಪಂಚಾಯತ್ ಚುನಾವಣೆಗೆ ನಿಲ್ಲಿ, ನಿಮ್ಮ ನೇತೃತ್ವದಲ್ಲಿ ಈ ಬಾರಿ ಚುನಾವಣೆ ಆಗ್ಲಿ ಅಂತ ನಿಮ್ಮ ಹಿರಿಯ ನಾಯಕರುಗಳೇ ನಿಮ್ಗೆ ಹೇಳಿದ್ರೆ ಆಗ ನಿಮ್ ನಿಲುವೇನಾಗಿದೆ?
ಈಗ ನನಗೆ ವಿದ್ಯಾಭ್ಯಾಸದ ಕೊರತೆ ಇದೆ. ನಾನು ಓದಿರುವುದು ಸ್ವಲ್ಪ ಕಡಿಮೆನೆ. ಹಾಗಾಗಿ ನಮ್ಮ ಬೂತ್ ಒಳಗೆ ತುಂಬಾ ತುಂಬಾ ಟ್ಯಾಲೆಂಟ್ ಆಗಿರುವವರು, ಎಜುಕೇಶನ್ ಚೆನ್ನಾಗಿರುವವರು, ತಿಳುವಳಿಕೆ
ನೀವು ಹೇಳಿದ್ರಿ ವಿದ್ಯಾಭ್ಯಾಸದ ಕೊರತೆ ಇದೆ ಅಂತ ಹೇಳಿದ್ರೆ, ಆದ್ರೆ ಸಂಘಟನಾತ್ಮಕವಾಗಿ ರಾಜಕೀಯವಾಗಿ ವಿದ್ಯಾಭ್ಯಾಸಕ್ಕಿಂತ ಹೆಚ್ಚಾಗಿ ಅನುಭವ ಪ್ರಮುಖ ಪಾತ್ರ ವಹಿಸತ್ತೆ. ಭೋಜ ಪೂಜಾರಿಯವರಿಗೆ ಆ ಅನುಭವ ಇದೆ.
ಖಂಡಿತವಾಗಿ ಇರ್ಬೋದು. ಆದ್ರೆ ನನ್ನ ಒಂದು ಅನಿಸಿಕೆ, ವಿದ್ಯಾಭ್ಯಾಸ ಯಾಕೆ ಅಂತೇಳಿ ವಿದ್ಯಾಭ್ಯಾಸನೇ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಒಂದು ಗ್ರಾಮ ಪಂಚಾಯತಿ ಸದಸ್ಯ ಆದ ಅನ್ನೋದಕ್ಕೆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಅಧಿಕಾರಿ ಮಟ್ಟದಲ್ಲಿ ಪ್ರತಿಯೊಬ್ಬನ ಮಾತಾಡಿಸುವ ಒಂದು ಅರ್ಜಿಗಳನ್ನು ಯಾರಾಗಾದ್ರೆ, ಈಗ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇಂಥ ಅರ್ಜಿ ಹಾಕ್ಬೇಕಂದ್ರೆ ಅವನಿಗೆ ಅದನ್ನು ಯಾವ ರೀತಿ ಮಾಹಿತಿ ಕೊಡ್ಬೇಕನ್ನೋ ಅದು ಅರಿವು ಅವನ ಕೈಲಿ ಇರಬೇಕಾಗುತ್ತೆ. ಅದ್ರ ಬಗ್ಗೆ ಬೇಡ, ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವುದೇ ಒಂದು ಕಾರ್ಯಕರ್ತನಿಗೆ ಕಾರ್ಯಕರ್ತರ ಕೊರತೆ ಇಲ್ಲ. ಒಬ್ರಿಗಿಂತ ಒಬ್ರು ಒಬ್ರಿಗೊಬ್ರು ಮೇಲಿದ್ದಾರೆ. ಹಾಗಾಗಿ ನನ್ನ ಅವಶ್ಯಕತೆ ಅಲ್ಲಿ ಬರೋದಿಲ್ಲ. ಅಂದ್ರೆ ಯಾರೇ ಒಬ್ರು ಕಾರ್ಯಕರ್ತ ಇದ್ರೆ ಅವರ ಪರವಾಗಿ ನಾನು ನಿಲ್ತೇನೆ.
ಓಕೆ, ಭೋಜ ಪೂಜಾರಿ, ಅದರ ಜೊತೆಯಲ್ಲಿ ಆ ರಾಜಕೀಯವಾಗಿ ಅಥವಾ ಸಂಘಟನಾತ್ಮಕವಾಗಿ ನೀವು ನಿಮ್ಮ ಮುಂದಿನ ದಿನಗಳಲ್ಲಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ bjp ಪಕ್ಷದಿಂದ?
bjp ಪಕ್ಷ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷ ಆಗಿರ್ಬೋದು, ಈ ತಿರುಗು ಬಾಣ ಏನ ಹೇಳ್ತಾರೆ ಹಾಗೆ ಒಂದು ಸಲ ಕಾಂಗ್ರೆಸ್ ಬಂತು, ಅದೇ ರೀತಿ ಒಂದು ಈಗ ಒಂದು ಏನೋ ಕೆಲವೊಂದು ವರ್ಷ, 3 ವರ್ಷ, ಈಗ 3-4 ವರ್ಷದ ಈ ಕಡೆ 5-6 15 ವರ್ಷದ ನಂತರದಲ್ಲಿ ಇವಾಗ ಕಾಂಗ್ರೆಸ್ ಬಂದಿದೆ. ಕೆಲವೊಂದು ತಪ್ಪುಗಳಾಗಿರ್ಬೋದು bjp ಪಕ್ಷದಿಂದ. ಅದಕ್ಕಿಂತಲೂ ಮೈನು ಜೀವರಾಜ್ ಅವರು ಸೋಲು ಅನುಭವಿಸ್ಲಿಕ್ಕೆ ಎಲ್ಲದರಲ್ಲೂ ಚೆನ್ನಾಗಿತ್ತು, ಈ ಫೈಟ್ ಇತ್ತು, ಬೆರಳಿನ ಎಣ್ಣಿಕೆ ಮತಗಳಿಂದ ಸೋತಿದ್ದಾರೆ. ಅಂದ್ರೆ ಭಗವಂತ ಒಂದು ಮನುಷ್ಯನ ಹಣೆ ಬರ ಅಂತ ಕೊಟ್ಟಿರ್ತಾನೆ. ಆ ಹಣೆ ಬರದಲ್ಲಿ ಸ್ವಲ್ಪ ಜೀವರಾಜ್ ಅವರಿಗೆ ಹಿನ್ನಡೆ ಆಗಿರ್ಬೋದು ಅಂತ ಈ ಸಂದರ್ಭ ಹೇಳ್ಬೋದು.
ನೀವು ಕೂಡ ಸಂಘಟನಾತ್ಮಕವಾಗಿ ರಾಜಕೀಯವಾಗಿ ಹಲವಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀರಾ. ನಿಮ್ಮ ಒಂದು ಆ ಒಂದು ಪಕ್ಷ ಕಟ್ಟುವ ನಿಟ್ಟಿನಲ್ಲಿ ಆಗಿರ್ಬೋದು, ನಿಮ್ಮ ಸಂಘಟನಾತ್ಮಕವಾಗಿ ನಿಮ್ಮ ಒಂದು ಹೋರಾಟದ ದಿನಗಳನ್ನ ಒಂದು ಬಾರಿ ನೀವು ಹಿಂತಿರುಗಿ ನೋಡಿದ್ರೆ ಹೇಗೆ?
ನಾನು ಪ್ರಥಮ ಬಾರಿಗೆ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಪಕ್ಷದಲ್ಲಿ ಗುರುತಿಸಿಕೊಂಡಿರಲಿಲ್ಲ. ನಾನು ಹೋರಾಟಕ್ಕೆ ಅನಿವಾರ್ಯ ಆ ಸಂದರ್ಭ ಹಾಗೆ ಇತ್ತು, ಹೋರಾಟಕ್ಕೆ ಇಳಿಲೇಬೇಕಾಗಿತ್ತು ಅಂತ ಒಂದು ಸಂದರ್ಭ ಬಂತು. ಹಾಗಾಗಿ ಆ ಸಂದರ್ಭದಲ್ಲಿ ಕಡಿಮೆ ಒಂದು 2002ರಲ್ಲಿ ಹೆಗ್ಗದ್ದೆ ಜಯಪುರ ಗ್ರಾಮ ಪಂಚಾಯತಿ ಕೂಳೂರು ಗ್ರಾಮದ ಹೆಗ್ಗದ್ದೆ ಕೌಳಿ ಎಂಬಲ್ಲಿ ಒಂದು ಸೈಟ್, 2 ಸೈಟ್ಗಳಿದಾವೆ. ಆ ಸೈಟಿನಲ್ಲಿ ಸಾರ್ವಜನಿಕರ ಅಂದರೆ ಹಿಂದೂ ರುದ್ರಭೂಮಿ ಅಂತ ನಾವು ತಲಾತಲಾಂತರದಿಂದ ಅದು ಮಾಡಿಸ್ಕೊಂಡು ಬಂದಿದ್ದೀವಿ. 2002ರಲ್ಲಿ ಏನಾಯಿತು, ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಅದರ ಗುಡಿಸಲಿನ ಅದರ ಸ್ಮಶಾನದ ಮಧ್ಯದಲ್ಲಿ ಒಂದು ಗುಡಿಸಲು ಕಟ್ಟಿದ್ರು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು ಕರ್ನಾಟಕದಲ್ಲಿ, ಡಿ.ಬಿ. ಚಂದ್ರೇಗೌಡರು ಯಾವುದೋ ಮಂತ್ರಿ ಸ್ಥಾನದಲ್ಲಿ. ಅವಾಗ ಆ ಸಂದರ್ಭದಲ್ಲಿ bjp ಸ್ವಲ್ಪ ಹಿನ್ನಡೆ ಇತ್ತು, ಅಷ್ಟು ಸೀಟಿಗೆ ಸ್ವಲ್ಪ ಪವರ್ಫುಲ್ ಆಗಿ ಇರಲಿಲ್ಲ. ಆದ್ರೂ ಆ ಸಂದರ್ಭನ ಆದಷ್ಟು ಕಾಂಗ್ರೆಸ್ನವರು ಬೇಡಿಕೊಂಡು, ಇಲ್ಲ ನಾವು ತಲತಲಾಂತರ ಮಾಡಿಕೊಂಡಂತ ಸ್ಮಶಾನ ದಯವಿಟ್ಟು ನಮಗೆ ಅದನ್ನು ಬಿಟ್ಟುಕೊಡಿ, ಅದನ್ನೊಂದು ನಮಗೆ ಹಕ್ಕುಪತ್ರ ಆಗಿರ್ಬೋದು, ಅದರ ಸರ್ವೆ ಮಾಡಿಕೊಡಿ ಅಂತ ಕೇಳ್ಕೊಂಡಾಗ ಅದು ಯಾವುದೇ ಕೂಡ ಅವರು ಆ ಕಾಂಗ್ರೆಸ್ ಕಾರ್ಯಕರ್ತ ಅವರೇ ಪರ ನಿಂತರು. ಆ ಸಂದರ್ಭದಲ್ಲಿ ನಮಗೆ ಸಪೋರ್ಟ್ ಆಗಿ ನಿಲ್ಲಲಿಕ್ಕೆ ಸಾಮಾನ್ಯ ಮಟ್ಟಿಗೆ ಸಾಮಾನ್ಯ ಇದ್ರು. ಆದ್ರೆ ನಮ್ಮ ಕಾಂಗ್ರೆಸ್ ಸ್ವಲ್ಪ ಬಲಶಾಲಿ ಆದ ಇದ್ದ ಕಾರಣ ಅವ್ರ ಮುಂದೆ ನಮ್ಗೆ ಏನು ನಡೆಯಲಿಲ್ಲ. ಆ ಸಂದರ್ಭದಲ್ಲಿ ಇನ್ನು ಏನು ಮಾಡುವುದು ಅಂತ ಕೇಳಬೇಕಾದ್ರೆ ನಮಗೆ ಆ ಸಣ್ಣ ನೆರವಿಗೆ ಬಂದಿದ್ದು ಒಬ್ಬರು ಕಾರ್ಯಕರ್ತ, ನಿಮಗೆ ಗೊತ್ತಿದೆ, ಜಯಪುರ ಯೂಸುಫ್ ಪಟೇಲ್ ಅಂತ ಇದ್ರು. ಅವರ ಬಳಿ ಹೋದೊತ್ತಿಗೆ ಇದು ಈ ತರ ಆಗ್ತಿದೆ, ನಮಗೆ ನಮ್ಮ ಸ್ಮಶಾನವನ್ನು ಉಳಿಸಲೇಬೇಕಾಗಿದೆ, ಅನಿವಾರ್ಯ ಆಗಿದೆ ಅಂತ ಹೇಳ್ಕೊಂಡಾಗ ಅವರು ನಮಗೆ ಒಂದು ಸಲಹೆ ಕೊಟ್ಟರು, ನಿಮ್ಮ ಜೊತೆ ನಾವಿದ್ದೇವೆ, ಒಂದು ಕೆಲಸ ಮಾಡೋಣ, ಇದಕ್ಕೆ ಒಂದು ಹೆಗ್ಗದ್ದ ಹಿತರಕ್ಷಣಾ ಹೋರಾಟ ಸಮಿತಿ ಅಂತ ರಚನೆ ಮಾಡೋಣ, ಅದ್ರ ಮುಖಾಂತರ ನಾವು ಹೋರಾಟ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಒಂದು ಸಲಹೆ ಕೊಟ್ಟರು. ಆ ಅವರ ಸಲಹೆಯಂತೆ ನಾವು ಒಂದು ಹಿತರಕ್ಷಣಾ ಹೋರಾಟ ಸಮಿತಿ ಅಂತ ರೆಡಿ ಮಾಡ್ಕೊಂಡು ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿ ಅಂದ್ರೆ ಪ್ರತಿಯೊಂದು ಸದಸ್ಯನ ಎಲ್ಲಾ ಜಾತಿಯವರನ್ನು ಒಟ್ಟಿಗೆ ತಗೊಂಡು ಆ ಕೆಲಸ ಮಾಡಿದ್ವಿ. ಜೊತೆಗೆ ಆ ಯೂಸುಫ್ ಪಟೇಲ್ ಅವರ ನೇತೃತ್ವದಲ್ಲಿ DC office ಚಿಕ್ಕಮಗಳೂರಲ್ಲಿ 2 ಸಲ ಅಲ್ಲಿ ಪ್ರತಿಭಟನೆ ಮಾಡಿದ್ವಿ. ಅದೇ ಸಂದರ್ಭದಲ್ಲಿ 2 ಸಲ ಚಿಕ್ಕಮಗಳೂರಲ್ಲಿ ಮಾಡಿದ್ದು, 2 ಸಲ ಜಯಪುರ ಗ್ರಾಮ ಪಂಚಾಯತಿ ಮುಂಭಾಗದಲ್ಲಿ ಮಾಡಿದ್ವಿ.
ಈಗ ಏನಾಗಿದೆ ಆ ಒಂದು ವಿಷಯ?
ಆ 2 ಸಲ ನಾವು 4 ಸಲ ಪ್ರತಿಭಟನೆ ಮಾಡಿದ ಫಲವಾಗಿ DC ಅವರ ಒಂದು ಮುಖಾಂತರ AC ಅವರನ್ನ ಕಳಿಸಿ, AC ಅವರು ಆ ಸ್ಥಳಕ್ಕೆ ಬಂದು ಜಾಗವನ್ನು ಪರಿಶೀಲನೆ ಮಾಡಿದ ನಂತರ ಅವರು ಅಧಿಕಾರಿಗಳನ್ನ ಕರೆಸಿ ಈ ಜಾಗವನ್ನು ಇದು ನಿಜವಾಗ್ಲೂ ಇದು ರುದ್ರಭೂಮಿ ಅಂತ ಕಂಡು ಬರ್ತದೆ, ಹಾಗಾಗಿ ಇದು 2 ಎಕರೆ ಸ್ಮಶಾನಕ್ಕೆ 2 ಎಕರೆ ನಿವೇಶನಕ್ಕಾಗಿ ಗ್ರಾಂಟ್ ಮಾಡಿ ಅಂತೇಳಿ DC ಇಂದ ಆರ್ಡರ್ ಮಾಡಿದ್ದಾರೆ. ಆಗಿತ್ತು ಆರ್ಡರ್. ಹಾಗೆ ಅದೇ ಪ್ರಕಾರ ಹಾನಿ ಇದೆ. ಆ ನಂತರದಲ್ಲಿ ಸರ್ವೆ ಆಗಿದೆ, ಸರ್ವೆ ಸ್ಕೆಚ್ಚು ನನ್ನ ಕೈಲಿ ಇದೆ. ಆ ನಂತರ ಎರಡೆರಡು ಸಲ ಸರ್ವೆ ಆದ್ರೂ ಅದು ಸ್ಕೆಚ್ ನಮ್ಮಲ್ಲಿ ಇದೆ. ಆದ್ರೆ ಒಂದು ರಾಜಕೀಯದ ಒತ್ತಡದಿಂದ ಅವತ್ತು ಏನು ಮಾಡಿದೆ, AC ಅವರು ಬಂದು ಇಲ್ಲಿ ಇದೇ ಜಾಗದಲ್ಲಿ ಕೊಡಿ ಅಂತ ಹೇಳಿದ್ರು, ಸರ್ವೆ ಮಾಡಿದ ನಂತರದಲ್ಲಿ ಅದನ್ನು ರೋಡಿಂದ ಕೆಳಗಡೆ ಇದೆ, ಅದನ್ನು ರಾಜಕೀಯ ತಂತ್ರದಿಂದ ಅದನ್ನು ಹಿಂದೂ ರುದ್ರ ಹೆಗ್ಗದ 28 ರೋಡಿಂದ ಮೇಲೆ ಇದೆ ಅಂತ ಮಾಡಿದ್ದಾರೆ. ಹಾಗಾಗಿ ಅದರದ ಹೋರಾಟ ಇವಾಗಲೂ ನಡೀತಾ ಇದೆ. ಮೊನ್ನೆ ತಾನೇ ಜಯಪುರ ಗ್ರಾಮ ಪಂಚಾಯತಿಯವರು PD ಅವರ ಗಮನಕ್ಕೆ ತಂದಾಗ ಅವರು ಸಹ ಬರೆದಿದ್ದಾರೆ, ಅದು ನೀವು ಅವಾಗ ಮೈನ್ ರೋಡಿನ ಕೆಳಭಾಗದಲ್ಲಿ ರುದ್ರಭೂಮಿ ಇದೆ, ಅದು ಮೇಲ್ಭಾಗ ಅಂತ ಆಗಿದೆ, ಅದನ್ನು ಸರಿಪಡಿಸಿ ಕೊಡಿ ಅಂತ ಒಂದು ಲೆಟರ್ ಅಲ್ಲಿ ಹಾಕಿದ್ದಾರೆ. ಅದ್ರ ಕಾಪಿ ನನಗೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಮೊನ್ನೆ ತಾನೇ ಒಂದು ವಿಷಯ ನಡೆದಿದೆ. ನಮ್ಮ ಹಿಂದೂ ರುದ್ರಭೂಮಿ ಏನೇ ಇದೆಯೋ ಅದಕ್ಕೆ ಒತ್ತುವರಿ ಆಯ್ತು. ಯಾವುದೋ ಒಂದು ಪಕ್ಷದವರಾಗಿರ್ಬೋದು, ಒತ್ತುವರಿ ಆಯ್ತು. ಅದು ನನ್ನ ಗಮನಕ್ಕೆ ಬಂತು. ನಾವು ಹೋಗಿ ಡೈರೆಕ್ಟ್ ಅವ್ರನ್ನ ಮಾತಾಡಿದ್ವಿ, ದಯವಿಟ್ಟು ಇದು 2002ರಿಂದ ನಾವು ಹೋರಾಟ ಮಾಡ್ಕೊಂಡು ಬಂದಂಥ ಜಾಗ, ಇದು ಸರ್ವೆ ಆಗಿದೆ, ಪಾಣಿ ಆಗಿದೆ, ದಯವಿಟ್ಟು ಇದನ್ನು ನೀವು ಬಿಟ್ಕೊಡ್ಬೇಕಂತ ಕೇಳಿದಾಗ ಒಳ್ಳೆ ಮನಸ್ಸಿಂದ ಬಿಟ್ಕೊಟ್ರು. ಆನಂತರ ನಾವು ಇದು ಹಾಗೆ ಬಿಟ್ರೆ ಆಗಲ್ಲ ಅಂತ ಹೇಳ್ಕೊಂಡು ನಮ್ಮ ವ್ಯಾಪ್ತಿಯಲ್ಲಿ ಬಂದು ಎಲ್ಲರ ಹತ್ರ ಒಂದು ದುಡ್ಡು ಇಷ್ಟಂತ ಕಲೆಕ್ಟ್ ಮಾಡ್ಕೊಂಡು ಮೊನ್ನೆ ತಾನೇ ಒಂದು ಅಲ್ಲಿಗೆ ಹಿಟಾಚಿ, ಚಿಕ್ಕ ಹಿಟಾಚಿ, ದೊಡ್ಡ JCB ತಗೊಂಡ್ರೆ ಗಿಡ ಎಲ್ಲ ಹಾಳಾಗತ್ತೆ. ಯಾಕೆಂದ್ರೆ ಒಂದು ಗಿಡವನ್ನು ಹಾಳು ಮಾಡೋದು ದೊಡ್ಡ ಕೆಲಸ ಅಲ್ಲ, ಅದನ್ನು ಬೆಳೆಸೋದು ತುಂಬಾ ಕಷ್ಟ ಇದೆ. ಹಾಗೆ ಒಂದು ಭಾರಿ ಜಾಗ್ರತೆಯನ್ನು ಚಿಕ್ಕದ್ರಲ್ಲಿ ಚರಂಡಿ ಹೊಡಿತಾ ಇರಬೇಕಾದ್ರೆ ಫಾರೆಸ್ಟ್ ಅಂದ್ರೆ ಅದನ್ನು ಸಹ ನಾವು ಫಾರೆಸ್ಟ್ನವರಿಗೆ ಮಾಹಿತಿ ಕೊಟ್ಕೊಂಡು ಅವರು ಹೀಗೇನೆ ಮಾಡಿ ಅಂತ ಬಂದು ಪರಿಶೀಲನೆ ಮಾಡಿ ಹೇಳಿದ ನಂತರ ನಾವು ಕೆಲಸವನ್ನು ಶುರು ಮಾಡಿದ್ವಿ. ಅಂದ್ರೆ ರಾಜಕೀಯರ ಒತ್ತಡ ಫೋನ್ ಹೋದ ಕಾರಣ ಫಾರೆಸ್ಟ್ನವರು ನನಗೆ ಮಾಹಿತಿ ಕೊಟ್ಟು ಇಲ್ಲ ಅದನ್ನ ಕೆಲಸ ನಿಲ್ಲಿಸಿ ಅಂತ. ಆ ಸ್ಪಾಟಿಗೆ ಬಂದ್ರು, ಇಲ್ಲ ನಾವು ನಿಲ್ಲಿಸ್ತೀವಿ, ನಾವು ನಿಮ್ಮಲ್ಲಿ ಏನೇನು ದಾಖಲೆ ಇದೆ ಅದನ್ನು ಫಾರೆಸ್ಟ್ ರೇಂಜರ್ ಹತ್ರ ತಂದು ಆ ಕೆಲಸ ಶುರು ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ಆ ಕೆಲಸವನ್ನು ಅಲ್ಲಿಗೆ ನಿಲ್ಲಿಸಿದ್ದೀವಿ.
ಓಕೆ, ಡನ್. ಪ್ರಮುಖವಾಗಿ ಭೋಜ ಪೂಜಾರಿ ಅವರೇ, ನೀವೀಗ ರಾಜಕೀಯವಾಗಿ ಕೂಡ ಬಿಜೆಪಿ ಬೂತ್ ಅಧ್ಯಕ್ಷರಾಗಿದ್ರಿ. ಇತ್ತೀಚಿನ ದಿನಗಳಲ್ಲಿ ಯಾಕೋ ನೋಡೋ ಭೋಜ ಪೂಜಾರಿ ಅಷ್ಟು ಆಕ್ಟಿವ್ ಇಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಇತ್ತೀಚಿನ ಬಿಜೆಪಿ ಪಕ್ಷದ ಬೆಳವಣಿಗೆಗಳಿಂದ ರಾಜಕೀಯವಾಗಿ ಏನಾದ್ರೂ ಭೋಜ ಪೂಜಾರಿ ಅವರು ದೂರ ಉಳಿತಾ ಇದ್ದಾರಾ?
ಹಾಗೇನಿಲ್ಲ. ಯಾಕೆಂತೇಳಿ ನನಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಾದ ನಂತರದಲ್ಲಿ MLA election ಬಂತು. MLA election ಅಲ್ಲಿ ನನಗೆ DN Jeevaraj ಅವರು ಭಾರಿ ವಿಶೇಷವಾಗಿ, ನಾನು ಯಾವತ್ತು ರಾತ್ರಿ 12 ಗಂಟೆಗೆ ಕಾಲ್ ಮಾಡಿದೆ ರಿಸೀವ್ ಮಾಡ್ತಾ ಇದ್ರು. ಅದೇ ರೀತಿ ನಾನು ಮಕ್ಕಿಕೊಪ್ಪದ 4 ಸೀಟ್ ಗೆದ್ದಂತ ಒಂದು ರೀಸನ್ ಹಿಡ್ಕೊಂಡು ನಾನು ಜೀವರಾಜ್ ಅವ್ರ ಮನೆ ಹೋಗ್ಬೇಕಾದ್ರೆ ನನಗೆ SC colony ಮಕ್ಕಿ ಕೌಳಿಗೆ ನನಗೆ ವಿಶೇಷ ಅನುದಾನ ಬೇಕು, ಅಲ್ಲಿ ರೋಡ್ ಸರಿ ಇಲ್ಲ ಅಂತ ಹೇಳ್ಬೇಕಾದ್ರೆ ಅಲ್ಲಿ 40 ಲಕ್ಷದ ಕಾಮಗಾರಿಗೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ 40 ಲಕ್ಷದ ಕೆಲಸವನ್ನು ನೀಟಾಗಿ ನಾನು ಎದುರುಗಡೆ ನಿಂತು ಕೆಲಸ ಮಾಡಿದೆ. ಇವತ್ತಿಗೆ ಭಾರಿ ಚೆನ್ನಾಗಿದೆ ರೋಡ್, ಯಾರು ಬೇಕಾದ್ರೂ ಬಂದು ನೋಡ್ಬೋದು. ಹಾಗಾಗಿ ಅಷ್ಟು ನನ್ನನ್ನು ಚೆನ್ನಾಗಿ ನೋಡಿದ ತಂದೆ ನನ್ನ ಬೂತಲ್ಲಿ ಹಿನ್ನಡೆ ಆಯಿತು DN Jeevaraj. ಹಾಗಾಗಿ ಒಂದು ಆ ಹಿನ್ನಡೆ ಆದ ಕಾರಣ ಅದನ್ನು ಹೊತ್ತೆ ನಾನು ನನ್ನ ಬೂತ್ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದೇನೆ. ಹಾಗಾಗಿ ಜೀವರಾಜ್ ಅವರು ಸ್ವಲ್ಪ ನಾನು ಸ್ವಲ್ಪ ದಿನ ಬೇಸರ, ನನಗೆ ನಾನು ಯಾವ ರೀತಿ ಮುಖ ತೋರಿಸುವ ಅಂತ ಇದ್ದೆ. ಆದ್ರೆ ಮೊನ್ನೆ ತಾನೇ ಯಾವುದೋ ಒಂದು ವಿಷಯ ಅನಿವಾರ್ಯವಾಗಿ ಫೋನ್ ಮಾಡೋದಕ್ಕೆ ಅದು ನಂದು ಏನು ಮಾಡ್ಲಿಕ್ಕೆ ಆಗಲ್ಲ, ಪಾಲಿಗೆ ಬಂದ ಪಂಚವ್ರತ ಭೋಜ ನಾವು ಹೇಗೆ ಹಿಂದೆ ಮುಂಚೆ ಇದ್ದು ಅದೇ ರೀತಿ ಮುಂದೆ ಇರೋಣ, ಮುಂದಿನ ದಿನಗಳಲ್ಲಿ ಒಟ್ಟಾಗಿ ಹೋರಾಟ ಮಾಡೋಣ ಅಂತ ಅವರ ಸಲಹೆ.
ಅಂದ್ರೆ ಮುಂದಿನ ದಿನಗಳಲ್ಲಿ ಭೋಜ ಪೂಜಾರಿ ಅವರು ರಾಜಕೀಯವಾಗಿ ಬಿಜೆಪಿ ಪಕ್ಷದಲ್ಲಿ ಆಕ್ಟಿವ್ ಆಗ್ತಾರೆ ಹಾಗಾದ್ರೆ?
ಜೊತೆಗೆ ಇರ್ತೇನೆ, ಯಾವುದೇ ಕಾರಣಕ್ಕೂ ಮನಸ್ಸಲ್ಲಿ ಯಾವುದೇ ನೋವಿಲ್ಲ. ನಾವು ರಾಷ್ಟ್ರೀಯತೆಗೋಸ್ಕರ ಬಿಜೆಪಿ ಪಕ್ಷದ ಜೊತೆ, ಅದೇ DN Jeevaraj ಜೊತೆ ಖಂಡಿತವಾಗಿ ಇರ್ತೇನೆ.
ಓಕೆ, ಭೋಜ ಪೂಜಾರಿ, ಕೊನೆಯದಾಗಿ ರಾಜಕೀಯವಾಗಿ ಆಗಿರ್ಬೋದು, ಸಂಘಟನಾತ್ಮಕವಾಗಿ ಒಬ್ಬ ಬಿಜೆಪಿ ಪಕ್ಷದ ಕಾರ್ಯಕರ್ತರಿಗೆ ಕೊನೆಯದಾಗಿ ಏನ್ ಹೇಳ್ತೀರಾ?
ಮೇಲ್ಗಡೆ ನರೇಂದ್ರ ಮೋದಿ ಅವರಿಂದ ಹಿಡಿದು ಕೆಳಗಡೆ ಸಾಮಾನ್ಯ ಕಾರ್ಯಕರ್ತ ತನಕನು ದೇಶ ಉಳಿಬೇಕು, ಸನಾತನ ಹಿಂದೂ ಧರ್ಮ ಉಳಿಬೇಕು. ಆ ಉಳಿಬೇಕಾದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನು ನಾವು ಬೆಂಬಲಿಸ್ತಾ ಹೋಗಬೇಕು. ಆ ನಿಟ್ಟಲ್ಲಿ ನಾವು ಮುಂದಿನ ಕೆಲಸ ಮಾಡ್ತೇವೆ.
ಭೋಜ ಪೂಜಾರಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೀವು ಗುರುತಿಸಿಕೊಂಡ ವಿಚಾರ ಆಗಿರ್ಬೋದು, ಬೂತ್ ಅಧ್ಯಕ್ಷರಾಗಿ ಯಾವ ರೀತಿ ಸಂಘಟನೆ ಮಾಡಿದ್ದೀರಾ, ಮಕ್ಕಿಕೊಪ್ಪ ಬೂತ್ನಲ್ಲಿ 4 ಜನರನ್ನು ಗೆಲ್ಲಿಸುವಲ್ಲಿ ನಿಮ್ಮ ಪಾತ್ರ ಏನು, ಹಾಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪಕ್ಷದಲ್ಲಿ ಸಕ್ರಿಯವಾಗಿ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸ್ತೀರಾ, ಹಾಗೆ ನಿಮ್ಮ ಒಂದು ಸ್ಪರ್ಶನದ ವಿಚಾರವಾಗಿ ನಿಮ್ಮ ಒಂದು ಹೋರಾಟ, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಮಕ್ಕಿಕೊಪ್ಪದಲ್ಲಿ ಬಿಜೆಪಿ ಪಕ್ಷವಾದ 4 ಜನ ಸದಸ್ಯರನ್ನ ಗೆಲ್ಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದಂತವರು. ಹಾಗೆಯೇ ಜೈಪುರ ಭಾಗದಲ್ಲಿ, ಅದರಲ್ಲೂ ಜೈಪುರ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಿಜೆಪಿ ಅತ್ಯಂತ ಪ್ರಬಲ ಮುಖಂಡರು, ಬೂತ್ ಸಮಿತಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಭೋಜ ಪೂಜಾರಿ ಅವರ ಜೊತೆಗಿನ ವಿಶೇಷ ಸಂದರ್ಶನ.